ನಮಸ್ತೆ, ನಾವಿವತ್ತು ಹುಲಿವೇಷದ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ತಿಳಿಯೋಣ. ಹುಲಿವೇಷವು ಕರಾವಳಿ ಪ್ರದೇಶದ ಒಂದು ಪ್ರಮುಖ ಜನಪದ ಕಲೆಯಾಗಿದ್ದು, ನವರಾತ್ರಿಯ ಹಬ್ಬದ ಸಂದರ್ಭದಲ್ಲಿ ದುರ್ಗೆಯನ್ನು ಗೌರವಿಸಲು, ದುಷ್ಟಶಕ್ತಿಗಳಿಂದ ರಕ್ಷಣೆಯನ್ನು ಪಡೆಯಲು ಮತ್ತು ಪ್ರಕೃತಿಯನ್ನು ಪೂಜಿಸಲು ಹಾಕಲಾಗುತ್ತದೆ. ಇದು ಮನೋರಂಜನೆಗಾಗಿ, ಹೊಟ್ಟೆಪಾಡಿಗಾಗಿ ಮತ್ತು ಹರಕೆಗಳನ್ನು ಪೂರೈಸಲು ಒಂದು ಸಂಪ್ರದಾಯವಾಗಿದೆ ಹುಲಿವೇಷ. ಹುಲಿವೇಷವು ದುರ್ಗೆ ದೇವಿಯನ್ನು ಗೌರವಿಸುವ ಮತ್ತು ದೇವಿಯ ವಾಹನವಾದ ಹುಲಿಯನ್ನು ಪೂಜಿಸುವ ಸಂಪ್ರದಾಯವಾಗಿದೆ. ಇದು ದುಷ್ಟಶಕ್ತಿಗಳಿಂದ ರಕ್ಷಣೆಯನ್ನು ಪಡೆಯಲು ಮತ್ತು ದೇವಿಯ ಸಂಪ್ರೀತಿಗಾಗಿ ಮಾಡುವ ಹರಕೆಯಾಗಿದೆ. ಹುಲಿವೇಷವು ಪ್ರಕೃತಿ ಮತ್ತು ಪ್ರಾಣಿಗಳನ್ನು ಪೂಜಿಸುವ ಹಳೆಯ ಸಂಪ್ರದಾಯಗಳಿಂದ ಹುಟ್ಟಿಕೊಂಡಿದೆ. ಕೃಷಿಯನ್ನು ಪ್ರಾಣಿಗಳು ಹಾನಿ ಮಾಡದಂತೆ ಪ್ರಾಣಿಗಳನ್ನು ಸಮಾಧಾನಪಡಿಸುವ ಒಂದು ಪದ್ಧತಿಯಾಗಿದೆ ಹುಲಿವೇಷ. ಹುಲಿವೇಷವನ್ನು ಯಾವುದೇ ಧರ್ಮದ ವ್ಯಕ್ತಿ ಕೂಡ ಹಾಕಬಹುದು. ಇದು ಜಾತಿ ಭೇದವಿಲ್ಲದೆ ಜನಪದ ಕಲೆಯನ್ನು ಪ್ರತಿನಿಧಿಸುತ್ತದೆ. ಹುಲಿವೇಷವನ್ನು ಕೆಲವರು ಮನೋರಂಜನೆಗಾಗಿ, ಇನ್ನು ಕೆಲವರು ಹೊಟ್ಟೆಪಾಡಿಗಾಗಿ ಧರಿಸುತ್ತಾರೆ. ಹುಲಿವೇಷವು ಕೇವಲ ವೇಷ ಧರಿಸುವುದಲ್ಲ, ಅದರಲ್ಲಿ ಹುಲಿಯ ಚಲನೆ, ಶಕ್ತಿ ಮತ್ತು ಧೈರ್ಯವನ್ನು ಪ್ರತಿನಿಧಿಸುವ ವಿವಿಧ ಕುಣಿತದ ವರಸೆಗಳಿವೆ. ಈ ಕುಣಿತಕ್ಕೆ ತಾಳ ಹಾಕಲು ತಾಸೆ, ಡೋಲು ಮತ್ತು ಚೆಂಡೆಗಳಂತಹ ವಾದ್ಯಗಳನ್ನು ಬಳಸಲಾಗುತ್ತದೆ. ಹುಲಿವೇಷಧಾರಿಗಳು ತಮ್ಮ ದೇಹವನ್ನು ಹಳದಿ ಬಣ್ಣದಿಂದ ಹುಲಿಯ ಗುರುತುಗಳಂತೆ ಅಲಂಕರಿಸುತ್ತಾರೆ ಮತ್ತು ಹುಲಿಯ ಮುಖವಾಡವನ್ನು ಧರಿಸುತ್ತಾರೆ. ಹುಲಿಯ ಕುಣಿತದ ಶೈಲಿ, ತಾಯಿ ಹುಲಿ ತನ್ನ ಮರಿಗಳಿಗೆ ಹಾಲು ಉಣಿಸುವುದು, ಬೇಟೆ ಕಲಿಸುವುದು ಮತ್ತು ಮರಿ ಹುಲಿಗಳು ಆಟವನ್ನು ಕುಣಿತದಲ್ಲಿ ಪ್ರದರ್ಶಿಸುತ್ತಾರೆ. ಸಂಸ್ಕೃತಿ ಮತ್ತು ಸಂಪ್ರದಾಯವು ಜನರಲ್ಲಿ ಆಳವಾಗಿ ಬೇರೂರಿದೆ. ಕಾಲವು ಕೆಲವು ಬದಲಾವಣೆಗಳನ್ನು ತಂದರೂ ಕಲಾ ಪ್ರಕಾರವು ಬೇರೂರಿ ಹಾಗೆಯೇ ಉಳಿದುಕೊಂಡಿದೆ. ಮತ್ತು ಕಲಾ ಪ್ರಕಾರವನ್ನು ಅದು ಇರುವಂತೆಯೇ ಗೌರವಿಸುವ ಜನರು ಇರುವವರೆಗೆ ಅದರ ಸೌಂದರ್ಯವನ್ನು ಕಳೆದುಕೊಳ್ಳುವುದಿಲ್ಲ. ಹುಲಿವೇಷವು ಶ್ರೀಮಂತ ಸಂಸ್ಕೃತಿಯ ಅಭಿವ್ಯಕ್ತಿಯಾಗಿರುತ್ತದೆ. ಧನ್ಯವಾದಗಳು. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.